ತೊಂಬತ್ತು ಪರ್ಸೆಂಟ್ ಜನಕ್ಕೆ ರಂಬುಟಾನ್ ಹಣ್ಣು ಅಂದರೆ ಎಂತ ಅಂತ ಗೊತ್ತಿಲ್ಲ. ಅಂದರೆ ಅದರ ಬಗ್ಗೆ ಇನ್ನೂ ಸಹ ಅವೇರ್ನೆಸ್ ಬರಲಿಲ್ಲ, ಜನ ತಿಂದು ನೋಡಲಿಲ್ಲ. ಹಾಗಿದ್ರೆ ಅದರ ಮಾರ್ಕೆಟ್ ಪೊಟೆನ್ಷಿಯಲ್ ಎಷ್ಟಿರ್ಬೋದು? ಒಂದು ವಸ್ತುವಿಗೆ ಬೆಳೆ ಬೆಳೆಸಲಿಕ್ಕೆ ಒಂದು ನಮ್ಮ ಅಸಲು ಅಸಲಿಗೆ ಒಂದು ಅದರ ಒಂದು ಡಬ್ಬಲ್ ಪ್ರೈಸ್ ಸಿಗುವುದಂತೇಳಿ ಆದರೆ ಆ ಕೃಷಿ ಮಾಡಲಿಕ್ಕೆ ಏನು ತೊಂದರೆ? ಅಟ್ಲೀಸ್ಟ್ ಕೃಷಿಯಲ್ಲಿ ಡಬ್ಬಲ್ ಸಿಕ್ಕಲೇಬೇಕು, ಇಲ್ಲದಿದ್ದರೆ ಅದು ನಡೆಯುವುದಿಲ್ಲ. ಯಾಕಂದರೆ ಅದರಲ್ಲಿ ವೆಯ್ಟಿಂಗ್ ಪೀರಿಯಡ್ ಇರ್ತದೆ, ವಾತಾವರಣದ ಅನ್ಸರ್ಟನಿಟಿ ಇರ್ತದೆ, ಬೇರೆ ಬೇರೆ ರಿಸ್ಕ್ಗಳಿರುವ ಕಾರಣ ನೂರು ರೂಪಾಯಿ ಅಸಲಿದ್ದರೆ ಇನ್ನೂರು ರೂಪಾಯಿ ಸಿಗಲೇಬೇಕು ಕೃಷಿಯಲ್ಲಿ, ಇಲ್ಲದಿದ್ದರೆ ಕೃಷಿ ಮಾಡಲಿಕ್ಕೆ ಆಗೋದಿಲ್ಲ. ಈಗ ಈ ರಂಬುಟಾನಿಗೆ ನಿಜವಾಗಿ ಅಸಲು ನೋಡಿದರೆ ಐವತ್ತು ರೂಪಾಯಿ ಇರಲಿಕ್ಕಿಲ್ಲ. ಆದರೆ ಈಗಿನ ಮಾರುಕಟ್ಟೆ ಬೆಲೆ ಎಷ್ಟುಂಟು? ಈಗಿನ ಈ ವರ್ಷದ ರೇಟು ತುಂಬ ಜಾಸ್ತಿ ಇದೆ. ಯಾಕೆಂದರೆ ಬೆಳೆ ಯಾರಿಗೂ ಬರಲಿಲ್ಲ, ಬ ಅಂದರೆ ಹಣ್ಣು ಆಗ್ತಾ ಇದೆ ಅಷ್ಟೇ. ಒಂದು ಕೆ ಜಿಗೆ ನಾನ್ನೂರು ರೂಪಾಯಿ ಇದೆ. ಎಲ್ಲರಿಗೂ ಹೆದರಿಕೆ ಇರುವುದು ಮಾರುಕಟ್ಟೆಯ ಬಗ್ಗೆ. ಇದರ ರಂಬುಟಾನು ನಾವು ತುಂಬ ಜನ ಬೆಳೆಸಿದರೆ ಬೆಲೆ ಬೀಳಲಿಕ್ಕಿಲ್ವಾ, ಇದನ್ನು ಮಾರುವುದೆಲ್ಲಿ ಅಂತೇಳಿ. ಮಾರುಕಟ್ಟೆ ಯಾವಾಗಲೂ ಬರುವುದು ಯಾವಾಗ ಅಂದರೆ, ಯಾವುದೇ ವಸ್ತು ಆಗಲಿ ಯಾವುದೇ ಬೆಳೆ ಆಗಲಿ ಒಂದು ವಾಲ್ಯೂಮ್ ಬೇಕು. ನೀವು ಎರಡು ಕ್ವಿಂಟಾಲು, ಐದು ಕ್ವಿಂಟಾಲು, ಐವತ್ತು ಕಿಲೋ ಬೆಳೆಸಿದರೆ ಮಾರುಕಟ್ಟೆ ಬರುವುದಿಲ್ಲ, ವಾಲ್ಯೂಮ್ ಬೇಕು. ಈಗ ಬಾಂಬೆಯವನ, ಡೆಲ್ಲಿಯವನ, ಕಲ್ಕತ್ತಾದವನ ವ್ಯಾಪಾರದವ ಪುತ್ತೂರಿಗೆ ಬರಬೇಕಿದ್ರೆ ಅವನಿಗೊಂದು ಲೋಡು ಸಿಗಬೇಕು. ಆ ಲೋಡು ಸಿಗಬೇಕಿದ್ರೆ ಎಂತ ಆಗಬೇಕು? ಇಲ್ಲಿರೋ ಎಲ್ಲರೂ ಬೆಳೆ ಬೆಳೆಸಬೇಕು. ಮಾರುಕಟ್ಟೆ ಇಲ್ಲ ಅಂತ ಹೇಳೋದು ಸುಮ್ಮನೆ. ಯಾಕಂದರೆ ಈ ಈಗ ನಾನಿಲ್ಲಿ ನೋಡ್ತೇನೆ, ತೊಂಬತ್ತು ಪರ್ಸೆಂಟ್ ಜನಕ್ಕೆ ರಂಬುಟಾನ್ ಹಣ್ಣು ಅಂದರೆ ಎಂತ ಅಂತ ಗೊತ್ತಿಲ್ಲ, ಬರೀ ಹತ್ತು ಪರ್ಸೆಂಟ್ ಜನಕ್ಕೆ ಗೊತ್ತಿರೋದು. ಅಂದರೆ ಅದರ ಬಗ್ಗೆ ಇನ್ನೂ ಸಹ ಅವೇರ್ನೆಸ್ ಬರಲಿಲ್ಲ, ಜನ ತಿಂದು ನೋಡಲಿಲ್ಲ. ಮಾರ್ಕೆಟಿಂಗ್ ನಿಜವಾಗಿ ಅದರಲ್ಲಿ ನನ್ನ ಲೆಕ್ಕದಲ್ಲಿ ತೊಂದರೆ ಇಲ್ಲ. ಈಗ ವ್ಯ ಪ್ರೈಸಿನಲ್ಲಿ ವ್ಯತ್ಯಾಸ ಬರ್ಬೋದು.